ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. Sudaya YouTube channel ನೋಡ್ತಿರುವಂತಹ ಸಕಲ ಬಂಧು ಭಗಿನಿಯರು ವೀಕ್ಷಕರಿಗೆ ಪ್ರಾತಃಕಾಲದ ನಮಸ್ಕಾರಾದಿಗಳನ್ನು ಮಾಡ್ತಾ, ಹಾಗೆ ತಮ್ಮೆಲ್ಲರಿಗೂ ಸಹ ಈ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಸಹ ಕೋರ್ತಾ, ಈ ದಿನ ಜೂನ್ ತಿಂಗಳು ವೃಷಭ ರಾಶಿ ಈ ಈ ತಿಂಗಳಲ್ಲಿ ಏನು ಫಲವನ್ನು ಕೊಡುತ್ತೆ, ಏನು ವ್ಯವಹಾರವನ್ನು ಸೂಚಿಸುತ್ತೆ ಅಂತ ತೆಗೆದುಕೊಂಡಾಗ, ವೃಷಭ ರಾಶಿಯವರಿಗೆ ತಾವು ಏನೇ ಕೆಲಸಗಳಿಗೆ ಪ್ರಯತ್ನ ಪಟ್ಟರೂ ಸಹ ಅದು ಹಿನ್ನಡೆಗೆ ಬೀಳುವಂಥ ಸನ್ನಿವೇಶಗಳು ಬರುತ್ತೆ. ವೃಷಭ ರಾಶಿಯವರಿಗೆ ಗುರುಬಲ ಶೂನ್ಯವಾಗುತ್ತೆ. ವಿವಾಹಾದಿ ಕಾರ್ಯಗಳಲ್ಲಿ ಅಡೆತಡೆಗಳು ಬರುತ್ತೆ, ಮಾಡುವಂಥ ಕೆಲಸದಲ್ಲಿ ಅಡೆತಡೆಗಳು ಬರುತ್ತೆ, ಇನ್ವೆಸ್ಟ್ಮೆಂಟ್ ಏನೇ ಮಾಡಿದ್ರೂ ಸಹ ಲಾಸ್ ಆಗುವಂಥ ಸನ್ನಿವೇಶಗಳಿರುತ್ತೆ. ಮನೆಯಲ್ಲಿ ಯಾವುದೇ ಶುಭ ಕಾರ್ಯಗಳು ಮಾಡಬೇಕು ಅಂತ ಅಂದಾಗ ಬಹಳವಾದಂತಹ ಗೊಂದಲಗಳು ಮತ್ತು ಬಹಳ ಸಮಸ್ಯೆಗಳಿಂದ ಕೂಡಿರುವಂತಹ ವಾತಾವರಣಗಳನ್ನು ಸೃಷ್ಟಿ ಮಾಡುತ್ತೆ. ಈ ವೃಷಭ ರಾಶಿ ಅಧಿಪತಿಯಾದಂಥವರು ಶುಕ್ರಗ್ರಹ. ಆ ಶುಕ್ರಗ್ರಹನ ಶತ್ರುಗ್ರಹ ಆದಂಥವನ ಗುರುಗ್ರಹ. ಈ ಗುರುಗ್ರಹ ಏನು ಮಾಡ್ತಾನೆ, ಶತ್ರುಗ್ರಹಕ್ಕೆ ಯಾವಾಗ ಬಂದು ಕುಂತ್ಕೊಳ್ತಾರೋ ಅಲ್ಲಿ ಆಗುವಂಥ ಎಲ್ಲ ಕೆಲಸಗಳು ಅಡೆತಡೆಗಳನ್ನು ಉಂಟು ಮಾಡುತ್ತೆ. ಅದರಲ್ಲೂ ಸಹ ಹೆಚ್ಚಿನದಾಗಿ ಹಣಕಾಸಿನ ವಿಚಾರ, ಹಣಕಾಸಿನಲ್ಲಿ ದೊಡ್ಡ ಮಟ್ಟದ ಗೊಂದಲಗಳನ್ನು ಸೃಷ್ಟಿ ಮಾಡುತ್ತೆ. ನೀವು ಕೆಲಸ ಮಾಡುವಂಥ ಜಾಗದಲ್ಲಿ ಮೇಲಧಿಕಾರಿಗಳಿಂದ ಕಿರಿಕಿರಿಯನ್ನು ಉಂಟು ಮಾಡುತ್ತೆ. ನಿಮಗೆ ಕೊನೆಗೆ ಈ ಕೆಲಸವನ್ನೇ ಬಿಟ್ಟೋಗ್ಬಿಡ್ಬೇಕಪ್ಪ, ಈ ಕೆಲಸದಲ್ಲಿ ನಮ್ಗೆ ಯಾಕೋ ನೆಮ್ಮದಿ ಸಿಗ್ತಾ ಇಲ್ಲ, ಇದರಲ್ಲಿ ಭಾಳ ಸಮಸ್ಯೆ ಆಗ್ತಾ ಇದೆ, ನಮ್ಮನ್ನು ಕಂಡ್ರೆ ಎಲ್ಲ ಒಂಥರ ಒಂದು ರೀತಿಯಾದಂತಹ ಶತ್ರು ರೀತಿ ನೋಡುವಂಥ ಸನ್ನಿವೇಶಗಳು, ಜೊತೆಲಿ ತುಂಬ ಪ್ರೆಷರ್ ಇರುತ್ತೆ, ತುಂಬ ಒತ್ತಡಗಳು ಸೇರಿಕೊಳ್ಳುತ್ತೆ ನಿಮಗೆ. ಈ ವಾತಾವರಣಗಳಿಂದ ನಿಮಗೆ ಮೈಂಡ್ ಅಪ್ಸೆಟ್ ಆಗುತ್ತೆ, ಮಾಡುವಂಥ ಕೆಲಸದಲ್ಲಿ ಇಂಟ್ರೆಸ್ಟ್ ಕಡಿಮೆ ಆಗುತ್ತೆ. ಇದೆಲ್ಲವೂ ಸಹ ವೃಷಭ ರಾಶಿಗೆ ಹೋಗ್ತಾ ಇರುತ್ತೆ. ಮದುವೆ ಮುಂಜಿಗಳೇನಾದರೂ ಹೋಗಬೇಕು ಅಂತ ಅಂದಾಗ ಬಹಳವಾದಂಥ ಹಿನ್ನಡೆಗಳಂತೂ ಖಂಡಿತವಾಗಿ ಅನುಭವಿಸುವಂತಹ ವಾತಾವರಣ ನಿಮಗೆ ಸಿಗುತ್ತೆ. ಜೊತೆಯಲ್ಲಿ ನಿಮಗೆ ವೃಷಭ ರಾಶಿಯವರಿಗೆ ದ್ವಾದಶದಲ್ಲಿ ಹನ್ನೆರಡನೇ ಮನೆಯಲ್ಲಿ ಕುಜಗ್ರಹ ಇರೋದ್ರಿಂದ ನಿಮಗೇನಾಗುತ್ತೆ, ಆರೋಗ್ಯದಲ್ಲಿ ವ್ಯತ್ಯಾಸ, ಅತಿಯಾದಂಥ ಒತ್ತಡಕ್ಕೆ ಅತಿಯಾದಂತಹ ಒತ್ತಡಕ್ಕೆ ನೀವು ಗುರಿಯಾಗ್ತೀರಿ. ಆದ್ದರಿಂದ ವೃಷಭ ರಾಶಿಯವರು ಬಹಳ ಎಚ್ಚರಿಕೆಯನ್ನು ಮತ್ತು ಜಾಗರೂಕತೆಯನ್ನು ನಾವು ನೋಡ್ಕೊಳ್ಳೇಬೇಕಾಗ್ತದೆ. ಇಲ್ಲವಾದಲ್ಲಿ ನಿಮಗೇನಾಗತ್ತೆ ಅಂತ ಅಂದರೆ ಧನಹಾನಿ ಆಗತ್ತೆ, ಕೊನೆಗೆ ಮಾನಹಾನಿ ಆಗತ್ತೆ, ಕೊನೆಗೆ ನಿಮಗೆ ಆರೋಗ್ಯದಲ್ಲೂ ಹಾನಿ ಆಗುವಂಥ ಸನ್ನಿವೇಶಗಳು ಬರುತ್ತೆ. ಇದೆಲ್ಲವೂ ಸಹ ನಿಮಗೆ ಕೊನೆಗೆ ಒಂದು ದೊಡ್ಡ ಮಟ್ಟದ ಟೆನ್ಷನ್ನನ್ನು ಸೃಷ್ಟಿ ಮಾಡಿಬಿಡುತ್ತೆ.
ಈ ವೃಷಭ ರಾಶಿಯವರೇನಾದರೂ ಪ್ರೇಮ ವಿವಾಹಗಳಿಗೆ ಏನಾದರೂ ನೀವು ಪ್ರಯತ್ನಿಸಿದಲ್ಲಿ ಇವ್ರಿಗೆ ಇವ್ರಿಗೆ ಸಕ್ಸಸ್ ಆಗುವಂಥ ಸನ್ನಿವೇಶಗಳಿರುತ್ತೆ. ವೃಷಭ ರಾಶಿಯವರಿಗೆ ಪ್ರೇಮ ವಿವಾಹದಲ್ಲಿ ಅನುಕೂಲಗಳಾಗುವಂಥ ಸನ್ನಿವೇಶಗಳು ಬರುತ್ತೆ. ಆದರೆ ಅದನ್ನು ಸೂಕ್ತವಾಗಿರುವಂತಹ ಜಾತಕಗಳನ್ನು ನೋಡಿ ವ್ಯವಹಾರಗಳನ್ನು ಮಾಡಬೇಕಾಗ್ತದೆ. ಅನಂತರದಲ್ಲಿ ಈ ವೃಷಭ ರಾಶಿಯವರು ನಾನು ಹೇಳುವಂಥದ್ದು, ಅಧಿಪತಿಯಾದಂಥವನು ಶುಕ್ರಗ್ರಹನೇ ಆಗಿರೋದ್ರಿಂದ, ಶುಕ್ರಗ್ರಹ ಮನೆಯಲ್ಲಿ ಗುರು ಸೇರ್ಕೊಳ್ಳೋದ್ರಿಂದ ಬಹಳ ಗೊಂದಲಮಯವಾದಂತಹ ವಾತಾವರಣ ಮತ್ತು ಶತ್ರುತ್ವಗಳ ಸೃಷ್ಟಿಯಾಗೋದ್ರಿಂದ ನಿಮಗೆ ಇರುವಂತಹ ಶತ್ರುಗ್ರಹ ಯಾರಲ್ಲಿ? ಗುರುಗ್ರಹನೇ ಆಗಿರ್ತಾನೆ. ಆದ್ದರಿಂದ ರಾಯರ ಪ್ರಾರ್ಥನೆ ವೆರಿ ಇಂಪಾರ್ಟೆಂಟ್ ನಿಮಗೆ ಬರುತ್ತೆ. ಪ್ರತಿದಿನವೂ ಸಹ ರಾಯರ ಪ್ರಾರ್ಥನೆಗಳನ್ನು ಮಾಡ್ಕೊಳ್ಳಿ. ಎಲ್ಲೇ ನಿಮಗೆ ಹತ್ತಿರದಲ್ಲಿ ಎಲ್ಲಾದರೂ ರಾಯರ ದೇವಸ್ಥಾನಗಳು ಸಿಕ್ಕಿದ್ರೆ, ಅಥವಾ ಸಾಯಿಬಾಬಾ ದೇವಸ್ಥಾನ ಸಿಕ್ಕಿದ್ರೆ, ದತ್ತಾತ್ರೇಯ ಸ್ವಾಮಿ ದೇವಸ್ಥಾನ ಸಿಕ್ಕಿದ್ರೆ, ಇಷ್ಟೆಲ್ಲವನ್ನು ಬಿಟ್ಟು ಅಕಸ್ಮಾತ್ ಗಣಪತಿಯ ದೇವಸ್ಥಾನ ಸಿಕ್ಕಿದ್ರೆ ಅಲ್ಲೊಂದು ಪ್ರಾರ್ಥನೆ ಮಾಡಿಕೊಳ್ಳುವುದನ್ನು ಅಭ್ಯಾಸ ಮಾಡಿಕೊಳ್ಬೇಕು. ಒಂದು ತಿಂಗಳ ಕಾಲ ಜೂನ್ ತಿಂಗಳು ಪೂರ ಸಂಪೂರ್ಣವಾದಂತಹ ವೃಷಭ ರಾಶಿಯವರಿಗೆ ವ್ಯತ್ಯಾಸ, ಸಮಸ್ಯೆ, ಸಂಕಷ್ಟಗಳು ಇವೆಲ್ಲವೂ ಸಹ ಜಾಸ್ತಿ ಇರುತ್ತೆ. ನಾನು ಹೇಳಿದೆ ಆಗಲೇ ನಿಮಗೆ ಎಷ್ಟು ಪ್ರಾಬ್ಲಮ್ಸ್ ಆಗುತ್ತೆ ಅಂದರೆ ಧನಹಾನಿ, ಮಾನಹಾನಿ, ಜೊತೆಯಲ್ಲಿ ಆರೋಗ್ಯ ಹಾನಿ, ಇಷ್ಟನ್ನು ಉಂಟು ಮಾಡುವಂಥ ಸನ್ನಿವೇಶಗಳು ಬರುತ್ತೆ. ಅದಕ್ಕೋಸ್ಕರವಾಗಿ ಜಾಗೃತಿಯಾಗಿರಬೇಕಾಗತ್ತೆ ಅಂತ ಹೇಳ್ತಾ, ಅಕಸ್ಮಾತ್ ನಿಮಗೆ ಹೆಚ್ಚಿನ ಮಾಹಿತಿಗಳು ಬಂದಾಗ ಒಂದು ಫೋನ್ ಕಾಲ್ ಮಾಡಿ, ನಾನು ಮಾತನಾಡ್ತೀನಿ ಅಂತ ಹೇಳ್ತಾ ಈ ದಿನದ ಈ ವೃಷಭ ರಾಶಿಯ ತಿಂಗಳ ಭವಿಷ್ಯಕ್ಕೆ ಮುಕ್ತಾಯವನ್ನು ಮಾಡ್ತೇವೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.